ಅಲ್ಲ, ಈ ಮನುಷ್ಯರಿಗೆ ತಿಳಿತದೋ ಇಲ್ಲ ಗೊತ್ತಿಲ್ಲ. ಈಗ ಎಷ್ಟೊಂದು ಇನ್ಸಿಡೆಂಟ್ ಆಗ್ಯಾವ. ಗೊತ್ತಿಲ್ಲಾರ್ದವ್ರಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳ್ಸೋದು, ಗೊತ್ತಿಲ್ಲಾರ್ದವ್ರಿಗೆ ಯಾಕೆ ಬೇಕು ನಿಮ್ಗಂತ ಇವೆಲ್ಲ? ಸುಮ್ಮ ಕಮ್ಮಗುಂಡಿರಕ್ಕೆ ಆಗಂಗಿಲ್ಲ ನಿಮ್ಗೆ? ಒಟ್ಟು ಒಂದು ಸ್ವಲ್ಪ ಹುಡುಗಿ ಏನರ Reels ಮಾಡೋದು, ಏನರ ಮಾಡೋದು ಅಂದ್ರೆ ರಿಕ್ವೆಸ್ಟ್ ಕಳ್ಸೇ ಬಿಡೋದು. ನಿಮ್ಗೆ ಏನು ಅವಶ್ಯಕತೆ ಅದ? ಹಾಂ, ಅವ್ರಿಗೆ ಫ್ರೆಂಡ್ ಮಾಡ್ಕೊಳ್ಳೋದು ಏನು ಅವಶ್ಯಕತೆ ಅದ ಅಂತ ನಿಮಗೆ? ಸುಮ್ಮ ಉಣ್ಣ್ಯಾ, ಕೆಲಸ ಮಾಡಿದ್ನ್ಯಾ, ಮಕ್ಕೊಂಡ್ನ್ಯಾ, ಮನೆಗೆ ಹೋದ್ನ್ಯಾ, ಅವ್ವ ಅಪ್ಪಂಗೆ ನೋಡ್ಕೊಂಡ್ನ್ಯಾ, ಹೆಂಡತಿ ಮಕ್ಳು ನೋಡ್ಕೊಂಡ್ಯಾ ಅಂತ ಇರ್ಬೇಕಪ್ಪ. ಅದು ಬಿಟ್ಟು ಗೊತ್ತಿಲ್ಲಾರ್ದವ್ರು ರಿಕ್ವೆಸ್ಟ್ ಕಳ್ಸೋದು, ಮೆಸೇಜ್ ಮಾಡೋದು ಎಷ್ಟು ಅಂತ ನಿಮ್ಮದು, ಎಷ್ಟಂತ? ಯಾಕ ಈಗ ಏನೆಲ್ಲ ನಡೆಯತ್ತಾವ ನ್ಯೂಸ್ ಚಾನಲ್ದಾಗ ಗೊತ್ತಿಲ್ಲೇನ? ಯಾಕ ನಿಮಗೂ ಜೈಲಿಗೆ ಹೋಗಂಗಾಗೈತೆನ ಸಣ್ಣಗೆ? ಹಾಂ, ಎಷ್ಟದಷ್ಟು ಮಾಡಿಕೊಂಡು ಇರ್ರಿ. ಏನು ಗೊತ್ತಿಲ್ಲಾರ್ದವ್ರಿಗೆ ರಿಕ್ವೆಸ್ಟ್ ಕಳ್ಸೋದು, ಮೆಸೇಜ್ ಮಾಡೋದು, ಒಂದು ಸ್ವಲ್ಪ ಅಪ್ಡೇಟ್ ಆರಿ. ಒಂದು ಸ್ವಲ್ಪ ಇದೇ ಟೈಮ್ ನಿಮ್ಗೆ ಒಳ್ಳೇದಕ್ಕೆ ಯೂಸ್ ಮಾಡ್ಕೋರಿ. ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋತೀರಿ? ಒದ್ದು ಜೈಲಿಗೆ ಹಾಕೊಳಕ್ಕೆ ಹೋಗ್ತೀರಿ. ಕಮ್ಮಗುಂಡು ಇರೋದು ಕಲೀರಿ.